ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಚಿಕ್ಕ ಮಕ್ಕಳನ್ನು ಎಲ್ಲರೂ ಮುದ್ದು ಮಾಡ್ತಾರೆ, ಆದರೆ ಅವರಲ್ಲಿನ ಸೂಕ್ಷ್ಮ ಸ್ವಭಾವವನ್ನು ಯಾವಾಗಲಾದರೂ ನೀವು ನಿರೀಕ್ಷೆ ಮಾಡಿ ನೋಡಿದ್ದೀರಾ? ಕೆಲವೊಂದು ಜನ ಮನೆಯವರ ಮುಂದೆ ಮುದ್ದು ಮಾಡೋ ಹಾಗೆ ನಾಟಕ ಆಡ್ತಾರೆ. ಇವರ ಮೋಡಿಗೆ ದೊಡ್ಡವರು ಮರಳಾದರೂ ಮಕ್ಕಳು ಮರಳಾಗುವುದಿಲ್ಲ. ಅವರಿಗೆ ಗೊತ್ತಿರುತ್ತೆ ಮುಂದಿನ ವ್ಯಕ್ತಿಯ ಮನಸ್ಸಿನಲ್ಲಿ ತಮ್ಮ ಬಗ್ಗೆ ನಿಜವಾದ ಪ್ರೀತಿ ಇದೆಯೋ ಇಲ್ಲವೋ ಅಂತ. ಇನ್ನೂ ಮಾತಾಡೋಕೆ ಕಲಿಯದ ಮಕ್ಕಳಲ್ಲಿ ಈ ಬುದ್ಧಿವಂತಿಕೆ ಎಲ್ಲಿಂದ ಬಂತು ಅಂತ ಪ್ರಶ್ನೆ ಮೂಡುತ್ತೆ ಅಲ್ವಾ? ಏಕೆಂದರೆ ಚಿಕ್ಕ ಮಕ್ಕಳಲ್ಲಿ ದೇವರ ವಾಸ ಇರುತ್ತೆ. ಅವರಿಗೆ ಹೊರಗಿನ ಜಗತ್ತಿನ ಬಗ್ಗೆ ಅಸೂಯೆ, ಸೇಡು, ಸಿಟ್ಟು, ಸುಳ್ಳು ಇಂಥದ್ರ ಬಗ್ಗೆ ಅರಿವೇ ಇರುವುದಿಲ್ಲ. ಯಾರು ನಿರ್ಮಲ ಮನಸ್ಸಿನಿಂದ ಮುದ್ದು ಮಾಡ್ತಾರೋ ಅವರೇ ನಮ್ಮವರು ಅಂತಾರೆ. ದೇವರ ಸ್ವಭಾವ ಕೂಡ ಇದೇ ಆಗಿರುತ್ತೆ. ನಾವು ಎಷ್ಟೇ ಆಡಂಬರದ ಪೂಜೆಯನ್ನು ಮಾಡಿದರೂ ಅದರಲ್ಲಿ ಆಸಕ್ತಿನೇ ಇಲ್ಲ, ಭಕ್ತಿನೇ ಇಲ್ಲ ಅಂದಮೇಲೆ ಆ ಪೂಜೆಗೆ ಬೆಲೆ ಇರೋದಿಲ್ಲ. ಮೃಷ್ಟಾನ್ನದ ನೈವೇದ್ಯವನ್ನು ದೇವರಿಗೆ ತೋರಿಸಿ ನಮ್ಮ ಭಾವನೆ ಅದರಲ್ಲಿ ಹಾಕಿಲ್ಲ ಅಂದಮೇಲೆ ಆ ನೈವೇದ್ಯ ದೇವರಿಗೆ ತಲುಪೋದಿಲ್ಲ. ಅಂತಃಕರಣದಿಂದ ನೀವು ಒಂದು ಸಲ ದೇವರನ್ನು ನೆನಪು ಮಾಡಿಕೊಂಡ್ರೆ ಸಾಕು, ದೇವರು ಆಶೀರ್ವಾದವನ್ನು ಕೊಡ್ತಾರೆ. ಇಂತಹ ವ್ಯಕ್ತಿಗಳ ಸುತ್ತಮುತ್ತ ದೈವಿ ಶಕ್ತಿಯ ವಾಸ ಇರುತ್ತೆ. ಅವರ ಪ್ರತಿ ಕರೆಗೂ, ಪ್ರತಿ ಮಾತಿಗೂ, ಪ್ರತಿ ಭಾವನೆಗೂ ದೇವರು ಸ್ಪಂದಿಸ್ತಾ ಇರ್ತಾರೆ. ಈಗ ನೀವು ವಿಚಾರ ಮಾಡಿ ನೋಡಿ, ನಿಮ್ಮ ಭಕ್ತಿ ಅಂಥದ್ದು ಅಂತ. ನಿಮ್ಮ ಮನೆಯಲ್ಲಿ, ನಿಮ್ಮ ಸುತ್ತಮುತ್ತ ದೇವರ ವಾಸ ಇದೆಯಾ? ನೀವು ದೇವರಿಗೆ ಪ್ರಿಯನಾ ಅಂತ ತಿಳಿದುಕೊಳ್ಳುವ ಸಲುವಾಗಿ ಈಗ ಹೇಳುತ್ತಿರುವಂತಹ ವಿಷಯಗಳ ಬಗ್ಗೆ ಯೋಚನೆಯನ್ನು ಮಾಡಿ ನೋಡಿ. ಈ ಲಕ್ಷಣಗಳು, ಘಟನೆಗಳು ನಿಮ್ಮ ಜೊತೆ ನಡೀತಾ ಇದ್ದರೆ ನೀವು ಕೂಡ ದೇವರ ಪ್ರೀತಿಗೆ ಪಾತ್ರರಾಗಿದ್ದೀರಾ ಅಂತ ಅರ್ಥ. ನಿಮ್ಮ ಜೊತೆ ಕೂಡ ದೇವರು ಸ್ಪಂದಿಸ್ತಾರೆ ಅಂತ ನೀವು ತಿಳಿಯಬಹುದು. ಮೊದಲನೇ ಲಕ್ಷಣ, ನಿಮ್ಮ ಮನಸ್ಸಿನ ಪ್ರಶ್ನೆಯನ್ನು ನೀವು ದೇವರಲ್ಲಿ ಕೇಳುವಾಗ ಅಥವಾ ದೇವರ ಆರಾಧನೆಯನ್ನು ಮಾಡುವಾಗ ದೇವರ ಮೇಲೆ ಹಾಕಿದಂಥ ಹೂವು ಕೆಳಗೆ ಬೀಳೋದು, ಇದು ತುಂಬಾ ಶುಭ ಲಕ್ಷಣ. ದೇವರು ನಮಗೆ ಪ್ರತಿ ಉತ್ತರವನ್ನು ಕೊಟ್ಟಿದ್ದ ಚಿಹ್ನೆ ಇದು. ಕೆಲವೊಂದು ಸಲ ಒಮ್ಮೆಲೇ ಸುಗಂಧಿತ ವಾಸನೆ ಬರ್ತಾ ಇರುವಂತಹ ಫೀಲ್ ಆಗುತ್ತೆ. ಎಲ್ಲಿಯೂ ಧೂಪ ಇಲ್ಲ, ಅಗರಬತ್ತಿ ಹಚ್ಚಿದ್ದೇ ಇಲ್ಲ, ಇಂತಹ ಸಂದರ್ಭದಲ್ಲೂ ಕೂಡ ಸುಗಂಧ ವಾಸನೆಯ ಅನುಭವ ನಿಮಗೆ ಬರ್ತಾ ಇತ್ತು ಅಂದರೆ ದೇವರು ನಿಮ್ಮ ಸುತ್ತಮುತ್ತನೇ ಇದ್ದಾರೆ ಅಂತ ತಿಳಿಯಬಹುದು. ದೇವರ ಮುಂದೆ ಬೆಳಗಿಸಿದ ಅಗರಬತ್ತಿಯ ಹೊಗೆ ಒಮ್ಮೆ ಕೆಲವೊಮ್ಮೆ ಮುಖಕ್ಕೆ ತಾಗ್ತಾ ಇರುತ್ತೆ. ನಮ್ಮ ಕಡೆ ಗಾಳಿ ಇಲ್ಲದೇ ಇದ್ದರೂ ಅಗರಬತ್ತಿ ಹೊಗೆ ಒಂದೇ ಸಮನೆ ಮುಖಕ್ಕೆ ತಾಗ್ತಾ ಇದ್ದರೆ ನೀವು ಮಾಡುತ್ತಿರುವ ಸೇವೆ ದೇವರಿಗೆ ತಲುಪಿದೆ ಅಂತ ಅರ್ಥ. ದೇವರ ಮಂತ್ರ, ಜಪ, ಆರಾಧನೆಯನ್ನು ಮಾಡುವಾಗ ಒಮ್ಮೆಲೆ ಕಣ್ಣಲ್ಲಿ ನೀರು ಬರುತ್ತೆ. ಹೀಗೆ ನಿಮ್ಮ ಜೊತೆ ಆಗ್ತಾ ಇತ್ತು ಅಂದರೆ ನಿಮ್ಮ ಆರಾಧನೆಗೆ ಸಾಕ್ಷಾತ್ ದೇವರು ಅಲ್ಲಿ ಬಂದು ವಿರಾಜಿಸಿದ್ದಾರೆ ಅಂತ ಅರ್ಥ. ದೇವರ ದೃಷ್ಟಿ ಮತ್ತು ನಿಮ್ಮ ದೃಷ್ಟಿ ಸಮರೂಪ ಏಕರೂಪ ಆದಾಗ ಈ ರೀತಿ ಕಣ್ಣಲ್ಲಿ ನೀರು ಬರುತ್ತೆ. ನೀವು ಮನಸ್ಸಿನಲ್ಲಿ ಅಂದುಕೊಂಡಂಥ ಕೆಲಸ ತಾನಾಗಿಯೇ ಕಾರ್ಯರೂಪಕ್ಕೆ ಬರುವುದು ಕೂಡ ದೈವಿ ಶಕ್ತಿಯ ಕೃಪೆಯೇ. ನಾವು ದೇವರಿಗೆ ಹೋಗ ಹೋಗೋಕ್ಕೆ ಪ್ಲ್ಯಾನಿಂಗನ್ನು ಮಾಡ್ತೀವಿ. ಕೆಲವೊಂದು ಸಲ ಎಲ್ಲ ಫಿಕ್ಸ್ ಆಗಿ ಕೊನೆ ಗಳಿಗೆಯಲ್ಲಿ ಕ್ಯಾನ್ಸಲ್ ಆಗೋ ಚಾನ್ಸ್ ಕೂಡ ಇರುತ್ತೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ದೇವರನ್ನು ನೋಡಬೇಕು, ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಹಂಬಲ ತುಳುಕಾಡ್ತಾ ಇದ್ದರೆ ಒಮ್ಮೆಲೆ ಹೋಗುವ ಯೋಗ ಕೂಡ ಕೂಡಿ ಬರುತ್ತೆ. ಆಗ ನಿಮ್ಮ ತಳಮಳದ ಸ್ಪರ್ಶ ದೇವರಿಗೆ ತಲುಪಿದೆ ಅಂತ ಅರ್ಥ. ಅಷ್ಟಕ್ಕೂ ಯಾವುದೇ ದೇವಸ್ಥಾನ ಇರಲಿ, ತೀರ್ಥಕ್ಷೇತ್ರಕ್ಕೆ ನಾವು ಸ್ವತಃ ಹೋಗಿರೋದಿಲ್ಲ, ದೇವರು ನಮ್ಮನ್ನು ಕರೆಸಿಕೊಂಡಿರ್ತಾರೆ. ಕನಸಿನಲ್ಲಿ ದೇವರ ಪೂಜೆ, ಮೂರ್ತಿ, ಇಷ್ಟ ದೇವರ ದರ್ಶನ, ದೇವಸ್ಥಾನ ಇಂಥವು ಕಾಣಿಸುತ್ತಿದ್ದರೆ ನೀವು ಖಂಡಿತವಾಗಿಯೂ ಆ ಭಗವಂತನ ಪ್ರೀತಿಗೆ ಪಾತ್ರರಾಗಿದ್ದೀರಾ ಅಂತ ಅರ್ಥ. ನಾವು ದೇವರ ಮುಂದೆ ಕುಳಿತಾಗ ತಂಪು ಗಾಳಿ ನಮ್ಮನ್ನು ಸ್ಪರ್ಶಿಸಿದ ಅನುಭವ ಆದರೆ ದೇವರು ನಮ್ಮ ಹತ್ತಿರಾನೇ ಇದ್ದಾರೆ ಅಂತ ತಿಳಿಯಬಹುದು. ಈ ರೀತಿ ತಾನು ಮಾತನಾಡದಿದ್ದರೂ ದೇವರು ನಾನಿದ್ದೀನಿ ನಿಮ್ಮ ಜೊತೆ ಅಂತ ಹೇಳ್ ಹೇಳ್ತಾರೆ. ಈಗ ನೀವು ಯೋಚಿಸಿ ನೋಡಿ, ಈ ಅನುಭವಗಳು ನಿಮ್ಮ ಜೊತೆ ಆಗಿವೆಯಾ ಅಂತ. ಇದರಲ್ಲಿ ಮತ್ತೊಂದು ಮನಸ್ಸನ್ನು ರೋಮಾಂಚನಗೊಳಿಸುವಂಥ ಅನುಭವ ಸಿಗುತ್ತೆ. ದೇವರ ಮುಂದಿನ ದೀಪದ ಜ್ಯೋತಿ ಮಂದಗತಿಯಿಂದ ಒಮ್ಮೆಲೆ ಪ್ರಕಾಶಮಾನವಾಗಿ ಬೆಳ ಬೆಳಗುತ್ತದೆ. ಮಂದದಿಂದ ಪ್ರಕಾಶಮಾನವಾಗಿ ಬೆಳಗುವ ಈ ಜ್ಯೋತಿಯ ಲೀಲೆ ಸ್ವಲ್ಪ ಹೊತ್ತು ಹೀಗೇನೆ ನಡೀತಾ ಇರುತ್ತೆ. ಕೆಲವೊಮ್ಮೆ ಈ ಜ್ಯೋತಿಯಲ್ಲಿ ದೇವರ ಸ್ವರೂಪ ಕೂಡ ಕಂಡುಬರುತ್ತೆ. ಇದು ಕೇಳಲು ಹೀಗೂ ಆಗುತ್ತಾ ಅಂತ ಅನಿಸುತ್ತೆ, ಆದರೆ ಇದು ಸತ್ಯವಾಗಿಯೂ ನಡೆಯುತ್ತೆ. ನಾನು ಕೂಡ ಇದೇ ರೀತಿ ಯೋಚಿಸ್ತಿದ್ದೆ, ಆದರೆ ಈ ಅನುಭವ ನನಗೆ ಮೂರು ಸಲ ಆಗಿದೆ. ಮೊದಲನೇ ಸಲ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರ ಪ್ರಕಟ ದಿನದಂದು ಈ ಅನುಭವ ನನಗೆ ಆಗಿತ್ತು. ಆ ದಿನ ನನ್ನ ಮನಸ್ಸಿನಲ್ಲಿ ನನ್ನ ಇಚ್ಛೆ ಪೂರ್ತಿಯಾಗಿತ್ತು ಮತ್ತು ಈ ಜ್ಯೋತಿಯಲ್ಲಿ ಮಹಾರಾಜರ ಮುಖ ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ದೇವರ ದೇವರ ಪ್ರತಿ ನಮ್ಮ ಭಕ್ತಿ ನಿಜವಾಗಿದ್ದರೆ ಇಂಥ ಲೀಲೆಗಳು ನಡೀತಾ ಇರ್ತವೆ. ಒಂದು ವೇಳೆ ನೀವು ಕೂಡ ದೇವರಲ್ಲಿ ಲೀನವಾಗಿದ್ದರೆ ಇಂಥ ಸುಂದರ ಅನುಭವಗಳ ಅನುಭವಗಳು ನಿಮ್ಮ ಪಾಲಿಗೂ ಕೂಡ ದೊರೆಯುತ್ತವೆ. ಈ ಅನುಭವಗಳ ಸ್ಪರ್ಶ ನಿಮಗೂ ದೊರೆಯಲಿ, ನಿಮಗೂ ಶುಭವಾಗಲಿ ಅಂತ ಆಶಿಸ್ತೀನಿ. ಶುಭವಾಗಲಿ. Bye, take care.